ರಾಜ್ ನುಲಿ ಈವೆಂಟ್ಸ್ ಅರ್ಪಿಸುವ ರಾಗ ಪಯಣ ಸೀಸನ್ ಒನ್ ಗ್ರ್ಯಾಂಡ್ ಫಿನಾಲೆ ದಿನಾಂಕ ಇಪ್ಪತ್ತ ಏಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಸಂಜೆ ಐದು ಗಂಟೆಗೆ. ಸ್ಥಳ ಅಕ್ಷರ ಆಡಿಟೋರಿಯಂ, ಬಸವೇಶ್ವರ್ ನಗರ್, ಕಮಲಾನಗರ್ ಮಾರ್ಕೆಟ್ ಹತ್ತಿರ, ಬೆಂಗಳೂರು. ಸರ್ವರಿಗೂ ಸುಸ್ವಾಗತ.
ಈ ನಮ್ಮ ರಾಗಪಯಣ ಸೀಸನ್ ಒನ್ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಆ, ಮಾಡ್ತಿದ್ದಾರೆ ನಮ್ಮ ಶ್ರೀ ನಿರಂಜನ್ ಕುಮಾರ್ ಶೆಟ್ಟಿ ಸರು. ಅವರು ಖ್ಯಾತ ಚಲನಚಿತ್ರ ನಾಯಕ ನಟರು ಹೌದು, ಮತ್ತು ನನಗೆ ಭಾಳ ಆತ್ಮೀಯರು ಕೂಡ ಹೌದು. ಅಣ್ಣನ ಸ್ಥಾನದಲ್ಲಿ ಇದ್ದಾರೆ ಅವರು ಕೂಡ. ಮತ್ತು ಅಧ್ಯಕ್ಷತೆ ಶ್ರೀ ರಾಜಶೇಖರ್ ನುಲಿ ಸರು. ಅವರು ನನಗೆ ಗುರುಗಳಾಗಿ, ನನಗೆ ಅಣ್ಣನಾಗಿ ಎಲ್ಲ ರೀತಿಯಿಂದ ಸಹಕಾರ ನೀಡಿದಂಥವರು. ಅವರು ಕೂಡ ಅಧ್ಯಕ್ಷತೆ ವಹಿಸ್ತಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಮುನಿಸ್ವಾಮಿ ಒಡೆಯರ್, ಆನಂದ ಮಾಸ್ಟ್ರು ಅಂತಾರೆ, ಅವರು ಕೂಡ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಪಕ್ಷದ ಒ ಬಿ ಸಿ ಅಧ್ಯಕ್ಷರು, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಕುಂಬಾರ ಸಂಘದ ಉಪಾಧ್ಯಕ್ಷರು ಅವರು. ಮತ್ತು ಶ್ರೀ ಗೌರಿ ಪ್ರಸಾದ್ ಎನ್ ಆರ್, ಇವರು ಕೂಡ ಅಷ್ಟೇ ಅಕ್ಷರ ಆಡಿಟೋರಿಯಂನ ಓನರು. ಅವರು ಭಾಳಷ್ಟು ಸಹಕಾರ ನೀಡಿದ್ದಾರೆ. ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದಿದ ತಕ್ಷಣ ಅವರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತು ಶ್ರೀ ಮಲ್ಲಿಕಾರ್ಜುನ್ ಸಿ ವಿ, ಪ್ರಧಾನ ಕಾರ್ಯದರ್ಶಿ, All India Electrical Federation chairman, ಯುವಜನ ಸಬಲೀಕರಣ, ಕ್ರೀಡೆ ಮತ್ತು ಮಾಹಿತಿ ತಂತ್ರಜ್ಞಾನ ಹಾಗೂ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ. ಮಲ್ಲಿಕಾರ್ಜುನ್ ಸಿ ವಿ ಅಂತ ಇವರು ಭಾಳಷ್ಟು ಹೃದಯ ಸ್ಪರ್ಶಿ ವ್ಯಕ್ತಿ. ಆ, ಇವ್ರ ಬಗ್ಗೆ ಹೇಳೋದಕ್ಕೆ ಪದಗಳೇ ಇರಲಿ ಇರೋದಿಲ್ಲ ಬಿಡಿ. ಸೊ ಇವರು ಕೂಡ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಶ್ರೀ ಸಂತೋಷ್ ಸಿಂಹ ಸರ್, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳು ಮತ್ತು ಪತ್ರಕರ್ತರ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ Praja Pratinidhi news ಚಾನೆಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ಇವರು ಕೂಡ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಆ, ಸಂತೋಷ್ ಸಿಂಹ ಸರ್, ತಮಗೆ ಧನ್ಯವಾದಗಳು. ಮತ್ತು ಶ್ರೀಮತಿ ದೇವಿಕಮ್ಮ, ಇವರು ನಮ್ಮ ತಂದೆಯವರ ಧರ್ಮಪತ್ನಿ. ಯಾಕೆಂದರೆ ನನ್ನ ಈ ಒಂದು ರಾಗಪಯಣ ಸೀಸನ್ ಒನ್ ಅಂತ ಏನಿಟ್ಟಿದ್ದೀನಿ, ಇದಕ್ಕೆ ನಮ್ಮ ತಂದೆಯವರ ಆಶೀರ್ವಾದದಿಂದ, ನಮ್ಮ ಗುರುಗಳ ಸಹಕಾರದಿಂದ, ನಮ್ಮ ನನ್ನ ಮಹಾಂತೇಶ್ ಅವನ ಒಡನಾಟದಿಂದ ಈ ಒಂದು ರಾಗಪಯಣ ಶುರುವಾಗಿದ್ದು. ಹಾಗಾಗಿ ನಮ್ಮ ತಂದೆ ಇಲ್ಲ ಈಗ. ಹಾಗಾಗಿ ನಮ್ಮ ತಂದೆಯವರ ಬದಲಾಗಿ ನನ್ನ ತಾಯಿಯವರನ್ನ ಆ ಸ್ಥಾನದಲ್ಲಿ ಕು ನೋಡೋದಕ್ಕೆ ಇಷ್ಟಪಡ್ತೀನಿ. ವಿಶೇಷ ಅತಿಥಿಗಳಾಗಿ ಶಶಿಧರ್ ಕೋಟೆ ಸರು, ಖ್ಯಾತ ಗಾಯಕರು, ಖ್ಯಾತ ಸಾಹಿತಿಗಳು ಹಾಗೂ ಚಲನಚಿತ್ರ ನಟರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾಳ ಪ್ರಸಿದ್ಧ ವ್ಯಕ್ತಿ ಶಶಿಧರ್ ಕೋಟೆ ಸರು. ಮತ್ತು ಟಿ ಶಿವಕುಮಾರ್ ನಾಗರನವಿಲೆ, ಅಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್, ಸಂಪಾದಕರು, ಕಣ್ಣು ಪತ್ರಿಕೆ. ಇವರು ಕೂಡ ಭಾಳ ದೊಡ್ಡ ವ್ಯಕ್ತಿ. ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ್ದಾರೆ. ಡಾಕ್ಟರ್ ಮಹೇಂದ್ರ ಮುನೋಟ್, ಸಮಾಜ ಸೇವಕರು, ಚಲನಚಿತ್ರ ನಟರು, ಖ್ಯಾತ ಕನ್ನಡ ಅಭಿಮಾನಿಗಳು ಹಾಗೂ ಪ್ರಸಿದ್ಧಿ ಪಡೆದ ಮಾರುತಿ ಮೆಡಿಕಲ್ಸ್ ಮಾಲೀಕರು, ಇವರು ಕೂಡ ನಮ್ಮ ಸ್ಪೆಷಲ್ ಗೆಸ್ಟಾಗಿ ಬರ್ತಿದ್ದಾರೆ. ಡಾಕ್ಟರ್ ಮಂಜುಳಾ ಪಾವಗಡ, ಸಾಹಿತಿ, ಪತ್ರಕರ್ತೆ, Karnataka Press Club Council joint secretary, ಜಂಟಿ ಕಾರ್ಯದರ್ಶಿ ಅವರು ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಬರ್ತಿದ್ದಾರೆ. ಶ್ರೀಮತಿ ಚ ಚಿತ್ರಕಲಾ ಲೋಕೇಶ್, ಅಂತಾರಾಷ್ಟ್ರೀಯ ಗಾಯಕಿ ಹಾಗೂ ನಟಿ, ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಒಂದು ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ಬರಬೇಕಾದ್ರೆ ಎರಡು ಎರಡು ಕಣ್ಣು ಅಂತಲೇ ಹೇಳ್ಬೋದು. ಒಂದು ಕಣ್ಣು ಹರೀಶ್ ಶೃಂಗ ಅವರು ಚಲನಚಿತ್ರ ಸಾಹಿತಿ ಮತ್ತು ಗಾಯಕರು ಹೌದು. ಮತ್ತು ಇನ್ನೊಬ್ಬರು ಶ್ರೀಮತಿ ಸಂಧ್ಯಾ ಅಂತ ಇಡೀ ಸೀಸನ್ನ ತೀರ್ಪುಗಾರರು ಅವರು. ಅವರು ಕೂಡ ನಮಗೆ ಭಾಳಷ್ಟು ಸಾಥ್ ಕೊಟ್ಟು ಎಂಥ ಸಮಯದಲ್ಲೂ ಕೂಡ ಯಾವುದೇ ಯಾವುದೇ ಎಪಿಸೋಡಲ್ಲಿ ಕೂಡ ನಮಗೆ ಯಾವುದೇ ರೀತಿ ತೊಂದರೆ ಕೊಡದೆ ಭಾಳ ಅಚ್ಚುಕಟ್ಟಾಗಿ ಈ ಒಂದು ರಾಗಪಯಣ ಸೀಸನ್ ಒನ್ ಕಂಪ್ಲೀಟ್ ಆಗೋದಕ್ಕೆ ಸಹಕಾರಿಯಾಗಿದ್ದಾರೆ. ಮ್ಯಾನೇಜ್ಮೆಂಟ್ ಟೀಮ್ ನಿರ್ವಾಹಕರು ಅಂತಾರೆ ಶ್ರೀಮತಿ ಸುನೀತಾ, ಶ್ರೀಮತಿ ಲೇಖನಾ, ಶ್ರೀ ಕುಮಾರಿ ಮೋಕ್ಷಿತಾ, ಕುಮಾರಿ ಸುಹಾಸಿನಿ, ಇಷ್ಟು ಜನನು ಭಾಳಷ್ಟು ಸಹಕಾರ ನೀಡಿದ್ದಾರೆ. ನನ್ನ ಒಂದು ಕನಸಿಗೆ ಅವರೆಲ್ಲ ನೀರೆರೆದು, ಒಂದು ಗಿಡ ಬೆಳಿಬೇಕಾದ್ರೆ ಗಿಡ ನೆಟ್ಟರೆ ಸಾಲದು, ಅದಕ್ಕೆ ಪೋಷಿಸಬೇಕು. ಅದು ಅದು ನನ್ನೊಬ್ಬನ ಕೈಲಿಂದ ಸಾಧ್ಯ ಇಲ್ಲ. ಜೊತೆಯಾಗಿ ತಂಡ, ಇಡೀ ತಂಡ, ರಾಗಪಯಣದ ಇಡೀ ತಂಡ ಜೊತೆಯಾಗಿ ನಿಂತಿದೆ. ವಿಶೇಷ ಆಹ್ವಾನಿತರಾಗಿ ತರ್ಟಿ ಒನ್ ಡೇಸ್ ಚಿತ್ರತಂಡದ ಎಲ್ಲ ಪ್ರಮುಖರು ಬರ್ತಿದ್ದಾರೆ. ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಹಾಜರಿದ್ದಾರೆ. ನೀವೆಲ್ಲ ಬಂದು ಹರಸಿ ಹಾರೈಸಿ. ಧನ್ಯವಾದಗಳು.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ವಿದ್ಯಾರ್ಥಿ ಹಾಗೂ ನನ್ನ ಆತ್ಮೀಯ ನನ್ನ ವಿದ್ಯಾರ್ಥಿಯಾದಂಥ ರಘುವೀರ್ ಸುರಾಗ್ ಹಾಗೂ ಮಹಾಂತೇಶ್ ಅವರೆಲ್ಲ ಸೇರಿ ನನ್ನ ಒಂದು ಹೆಸರಿನ ರಾಜ್ ನುಲಿ ಈವೆಂಟ್ಸ್ ಅನ್ನುವ ಒಂದು ಹೆಸರನ್ನು ಇಟ್ಕೊಂಡು ಒಂದು ಸಂಗೀತದ ಒಂದು ಪ್ರಯಾಣ, ರಾಗ ಪಯಣ ಅನ್ನುವಂಥ ಒಂದು ಅದ್ಭುತವಾದಂಥ ಒಂದು ಶೀರ್ಷಿಕೆಯೊಂದಿಗೆ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಸಂಜೆ ಐದು ಗಂಟೆಗೆ ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾಡಿನ ಹಲವಾರು ಎಲ್ಲ ಕ್ಷೇತ್ರದ ದಿಗ್ಗಜರು, ಸಂಗೀತ ಕ್ಷೇತ್ರದ ದಿಗ್ಗಜರು, ರಾಜಕೀಯ ಕ್ಷೇತ್ರದ ದಿಗ್ಗಜರು, ಸಾಂಸ್ಕೃತಿಕ ಲೋಕದ ಅದ್ಭುತ ಕಣ್ಮಣಿಗಳು, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿಯಾಗಿ ಒಂದು ವಿಶೇಷವಾದಂಥ ಒಂದು ನಾನೇ ಒಂದು ಸಂಗೀತವನ್ನು ನಿರ್ದೇಶಿಸಿರುವ ಹಲವಾರು ಗೀತೆಗಳು, ಭಾವಗೀತೆಗಳನ್ನು ಇದೇ ವೇದಿಕೆಯಲ್ಲಿ ಹಲವಾರು ಪ್ರತಿಭಾನ್ವಿತ ಎಲೆಕಾಯಿ ಅಂತಿರುವಂಥ ಹಲವಾರು ಗಾಯಕ ಗಾಯಕಿಯರು ನನ್ನ ಗೀತೆಗಳನ್ನು, ಎಲೆಮೆರೆಕಾಯಿ ಇರುವಂಥ ಗೀತೆಗಳನ್ನು ನಾಡಿಗೆ ಪರಿಚಯವನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ನನ್ನ ಒಂದು ಒಂದು ಲೈಫ್ಗೆ, ಒಂದು ನನ್ನ ಜೀವನಕ್ಕೆ ಅದ್ಭುತವಾದಂಥ ಕ್ಷಣ. ನನ್ನ ಗೀತೆಗಳು ನಾಡಿನಾದ್ಯಂತ ಪ್ರಸಾರವಾಗ್ತವೆ, ನನ್ನ ಗೀತೆಗಳು ನಾಡಿನಾದ್ಯಂತ ಹೆಸರುವಾಸಿ ಆಗ್ತವೆ ಅನ್ನೋ ಒಂದು ಭಾವನೆಯೊಂದಿಗೆ ತುಂಬ ಸಂತೋಷ ಪಡ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಒಂದು ಎಲ್ಲರ ಒಂದು ಸಹಕಾರದಿಂದ ರಾಘವೀರ್ ಸುರಾಗ್ ಮತ್ತು ಮಹಾಂತೇಶ್ ಒಂದು ತಂಡ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಹಾರೈಸಿ. ಈ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಯಶಸ್ವಿಗೊಳಿಸೋಣ. ನನ್ನ ಉಪಸ್ಥಿತಿ ಇರುತ್ತದೆ, ನೀವು ಬನ್ನಿ ಎಂದು ಒಂದು ಆಶಾಭಾವನೆಯೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ನನ್ನ ಒಂದು ತಂಡಕ್ಕೆ ಒಂದು ಶುಭವಾಗಲಿ, ಅವರು ಒಂದು ಈ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನು ಮಾಡಲಿ ಅನ್ನೋ ಒಂದು ಆಶೀರ್ವಾದದೊಂದಿಗೆ ನಾನು ಈ ಈ ಮಾತುಗಳನ್ನು ವಿರಾಮವನ್ನು ನೀಡ್ತೇನೆ. ಎಲ್ಲರಿಗೂ ಧನ್ಯವಾದ.
ರಾಗಪಯಣ ಸೀಸನ್ ಒನ್ ನಡೀತಾ ಇದೆ. ಸೊ ಎಲ್ಲರೂ ಬಂದು ಹಾರೈಸಿ ಹರಸಿ ಹಾರೈಸ್ಬೇಕಂತ ಕೇಳ್ಕೊಳ್ತೇನೆ. ರಾಜಶೇಖರ್ ನೂಲಿ ಸರ್ ಬರೆದಿರೋ ಸುಮಾರು ಹಾಡುಗಳಿವೆ, ಅದನ್ನು ಕೇಳಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ಸಿಂಪಲ್ಲಾಗಿ ಹೇಳೋದಾದರೆ ನಮ್ಮ ಎಸ್ ಪಿ ಬಿ ಸರ್ ಹಾಡಿರೋದು ಕಾಡುತ್ತವೆ ಹಳೆಯ ನೆನಪು ಅದ್ಭುತವಾಗಿ ಮೂಡಿ ಬಂದಿದೆ. ಒಂದಲ್ಲ ಎರಡಲ್ಲ, ತುಂಬ ತುಂಬ ಈ ಥರ ಇದೆ. ಅದಕ್ಕೆ ಇವರಿಂದ ಕಲ್ತಿರೋ ಸುಮಾರು ವಿದ್ಯಾರ್ಥಿಗಳು ಇವಾಗ ನಾನು ಕೇಳಿದ್ದೀನಲ್ಲ, ಒಂದು ಸ್ಥಾನದಲ್ಲಿರೋಕೆ ಒಂದು ಅವಕಾಶ ಮಾಡಿಕೊಟ್ಟಿರುವಂಥ ಗುರುಗಳವರು. ಸೊ ಅವ್ರ ಹೆಸ್ರಲ್ಲಿ ನಾವು ಮಾಡಬೇಕು ಅಂತಂದರೆ ನಮ್ಗೆ ತುಂಬಾ ಹೆಮ್ಮೆ ಇದೆ. ಸೊ ಹಾಗಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಇಷ್ಟಪಡ್ತೇನೆ ನಾನು. ಧನ್ಯವಾದಗಳು.